ಇನ್ನು ರಾಜ್ಯ ಬಿಜೆಪಿಯಲ್ಲಿ ಇರುವಂತಹ ಬಣ ಬಡಿದಾಟಕ್ಕೆ ಮುಕ್ತಿ ನೀಡೋದಕ್ಕೆ ಈಗ ಹೈಕಮಾಂಡ್ ಎಂಟ್ರಿ ಕೊಟ್ಟಿರೋ ಬಗ್ಗೆ ಮುರುಗೇಶ್ ನಿರಾಣಿ ಮಾತನಾಡಿದ್ದಾರೆ. ಅದೇ ರೀತಿಯಾಗಿ BY Vijayendra ರಾಜ್ಯಾಧ್ಯಕ್ಷ ಪಟ್ಟದ ಬಗ್ಗೆನೂ ಕೂಡ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಮುರುಗೇಶ್ ನಿರಾಣಿ ಮಾತನಾಡಿರುವಂಥದ್ದು, ಬನ್ನಿ ಏನು ಮಾತನಾಡಿದ್ದಾರೆ ನೋಡ್ಕೊಂಬರೋಣ.
ತಂದೆಯವ್ರ ಬಗ್ಗೆ ಲಾಭ ಪಡ್ಕೊಳ್ಳೋದಂಥವ್ರು ಮುಂದೆ ಬರ್ತಾರೆ ಅನ್ನುವಂಥದ್ದಲ್ಲ. ತಂದೆಯವ್ರು ಸಪೋರ್ಟ್ ಮಾಡಿರುವಂಥದ್ದನ್ನೇ ಈಗ ನನ್ನ ಬೀಡಿ ತಾಲೂಕದವ್ರು ನನ್ನ ಸಪೋರ್ಟ್ ಮಾಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಒಂದು ನನ್ನ ಹರಸಿ ತಂದಿದ್ದಾರೆ, ನನ್ನ ಮನೆಯಲ್ಲಿ ಕೊಡಿಸಿದ್ದಾರೆ. ಅದೇ ತರ ನನ್ನ ಮಗ ಬಂದ್ರೆ ನನ್ನ ಮಗನ ಕೊಡುಗೆ ಏನು ಅನ್ನೋದನ್ನು ಬೇಕಲ್ಲ. ಅದಕ್ಕೆ ಅವರು ವಿಜೇಂದ್ರ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾನೆ, ಇನ್ನೂ ಯುವಕ ಇದ್ದಾನೆ, ಇನ್ನೊಂದು ಹಿರಿಯರ ಒಂದು ಅಭಿಪ್ರಾಯ ಮಾರ್ಗದರ್ಶನ ಇತ್ತು ಅನ್ನೋದ್ರಲ್ಲಿ ಕೆಲವೊಂದು ಕಡೆ ಯಡಿಯೂರ್ಬೋದು. ಅವನೊಬ್ಬ ಲಾ ಗ್ರಾಜುಯೇಟ್ ಇದ್ದಾನೆ. 50 ವರ್ಷ ಯಡಿಯೂರಪ್ಪನವರ ಹೋರಾಟದ ಮತ್ತು ಸಂಘಟನೆಯಲ್ಲಿ ಅನುಭವ ಪಡೆದಿರುವಂಥವನೇ. ಅವನು ಸಹಿತ ಇನ್ನೂ ಹೆಚ್ಚು ಶಕ್ತಿ ಹಾಕಿ ಎಷ್ಟು ಜನ ಅಸಮಾಧಾನ ಆಗ್ತಾರೆ ಅವ್ರ ಮನವೊಲಿಸುವಂತ ಕಡೆ ಗಮನ ಹರಿಸಬೇಕು. ಮತ್ತು ಏನು ತಟಸ್ಥ ಗ್ರೂಪ್ ಇದೆ ಅದಕ್ಕೆ ಒನ್ ಟು ಒನ್ ಆಗಿ ಹೋಗಿ ಮಾತಾಡಬೇಕು. ನಾನು ಹೇಳುವಂಥದ್ದು ಅಸಮಾಧಾನವನ್ನ ಮುಂದುವರಿಸಲಾರ್ದೇ ನಾಲ್ಕು ಗೋಡೆ ನಡುವೆ ಅದನ್ನು ಸರಿ ಮಾಡಿಕೊಂಡು ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಲಕ್ಷಾಂತರ ಕಾರ್ಯಕರ್ತರು ಯಾವುದೇ ರೀತಿಯ ಅಧಿಕಾರ ಅನುಭವಿಸದಿರುವಂತ ಪಕ್ಷಕ್ಕಾಗಿ ಜೀವಕ್ಕೆ ಜೀವ ಕೊಟ್ಟಂತವ್ರು ಬಹಳಷ್ಟು ಜನ ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗ್ತಾ ಈಗ. ಈ ಮುರುಗೇಶ್ ನಿರಾಣಿ ಎಷ್ಟು ದೂರದಿಂದ ನಾನು ಅದರ MLA ಆಗಿದ್ದೀನಿ, ಮಂತ್ರಿನೂ ಆಗಿದ್ದೀನಿ, ನಮ್ಮಂತವ್ರು ಸಫರ್ ಆಗೋದಿಲ್ಲ. ಈಗ ಅವ್ರು ಬೇರೆ ಬೇರೆ ತಟಸ್ಥ ಗ್ರೂಪ್ದವರು ಸಫರ್ ಆಗೋದಿಲ್ಲ. ಅಸಮಾಧಾನ ಆಗಿರೋದು ಗ್ರೂಪ್ ದೊಡ್ಡ ಬೆಲೆ ತೆರಬೇಕಾಗಿಲ್ಲ. ಆದ್ರೆ ಇದನ್ನು ಇನ್ನೂ ಏನೂ ಆಗದೆ ಇರುವಂತ ಲಕ್ಷಾಂತರ ಕಾರ್ಯಕರ್ತರು ಏನಿದ್ದಾರೆ ಅವ್ರು ಬಹಳ ಅನ್ಯಾಯ ಆಗ್ತದೆ. ಅವ್ರು ನಾವು ಕಣ್ಣು ಮುಂದೆ ಇಟ್ಕೊಂಡು ಇಬ್ರು ಎರಡು ಕಡೆ ಹೇಳ್ತೀನಿ ನಾನು, ಅವ್ರು ಬುದ್ಧಿ ಹೇಳುವಂತ ಅಥವಾ ಮಾರ್ಗದರ್ಶನ ಮಾಡುವಂತ ದೊಡ್ಡವರಲ್ಲ. ನಿಮ್ಗೇನೇ ಅಸಮಾಧಾನ ಇದೆ ದೊಡ್ಡವ್ರ ಮುಂದೆ ನಾಲ್ಕು ಗೋಡೆ ನಡುವೆ ಕೂತ್ಕೊಂಡು ಚರ್ಚೆ ಮಾಡಿ ಸರಿಪಡಿಸ್ಕೊಂಡು ಹೊಸ ರಾಜ್ಯಾಧ್ಯಕ್ಷ ಕೇವಲ ನಮ್ಮ ಕರ್ನಾಟಕದಲ್ಲಿಲ್ಲ, ಇಡೀ ದೇಶದಲ್ಲಿ ಆಗ್ತಾ ಇದೆ. ನಮ್ಮಲ್ಲಿ ಪ್ರತಿ 3 ವರ್ಷಕ್ಕೊಂದ್ಸಲ ಮಂಡಳ ಅಧ್ಯಕ್ಷರಿಂದ ರಾಷ್ಟ್ರೀಯ ಅಧ್ಯಕ್ಷರವರೆಗೆ ಬದಲಾವಣೆ ಆಗ್ತಾ ಇದೆ ನಮ್ಮ ನಿಯಮದ ಪ್ರಕಾರ. ನಮ್ಮ ತಾಲೂಕದಲ್ಲಿನೂ ಚೇಂಜಸ್ ಆಯ್ತು. ಎರಡನೇ ಅವಧಿಗೆ ಎಲ್ಲರೂ ಒಪ್ಪಿಗೆ ಕೊಟ್ರೆ ಎರಡನೇ ಅವಧಿಗೆ ಅವ್ರು ಮುಂದುವರಿಬಹುದು, ಇಲ್ಲಾಂದ್ರೆ ಅದು ಇರುವುದೇ 3 ವರ್ಷ. ಇಡೀ ನಮ್ಮ ರಾಜ್ಯಕ್ಕೆ ಅಷ್ಟೇ ಸೀಮಿತ ಅಲ್ಲ, ಒಂದು ಮಂಡಳದಿಂದ ರಾಷ್ಟ್ರೀಯ ಪಕ್ಷದವರೆಗೆ. ಇವತ್ತು ನಮ್ಮ ನಡ್ಡಾಜಿ ಅವರು ಚೇಂಜ್ ಆಗ್ತಾ ಇದ್ದಾರೆ. ಆ ರೀತಿ ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷರು ಚೇಂಜ್ ಆಗ್ತಾ ಇದ್ದಾರೆ, ನಮ್ಮ ಮಂಡಳ ಅಧ್ಯಕ್ಷರು ಚೇಂಜ್ ಆಗ್ತಾ ಇದ್ದಾರೆ. ಈ ರೀತಿ ಬದಲಾವಣೆ ಆಗುವಂಥದ್ದು ಇದೆ. ಅವ್ರು ಒಂದನೇ ಅವಧಿಗೆ ಆಗಿದ್ದಾರೆ, ಎರಡನೇ ಅವಧಿಗೆ ಆಗ್ಬೇಕು ಅನ್ನುವಂತ ಒಂದು ವಿನಂತಿಯನ್ನ ಅವ್ರು ಕೊಟ್ಟಿದ್ದಾರೆ. ಅದ್ರ ಸಲುವಾಗಿ ಅವ್ರು ಮಾಡಬಾರ್ದು ಅನ್ನುವಂತ ಒಂದು ಓಪನ್ ಆಗಿರುವಂತ ಒಂದು ಟೀಮನ್ನು ಸಹಿತ ಬೇರೆಯವ್ರು ಮಾಡ್ಬೇಕು ಅನ್ನುವಂಥದ್ದು ಇದೆ. ಅವ್ರು ತಾವು ಕಂಟಿನ್ಯೂ ಆಗ್ಬೇಕು ಅನ್ನುವಂಥದ್ದು ಒಂದು ಟೀಮ್ ಇದೆ, ಅವ್ರು ಆಗ್ಬಾರ್ದು ಅನ್ನುವಂಥದ್ದು ಒಂದು ಟೀಮ್ ಇದೆ. ಮೂರನೇದಾಗಿ ಒಂದು ತಟಸ್ಥ ಗ್ರೂಪ್ನು ಸಹಿತ ಅವರ ಎಲ್ಲಿಯೂ ಸಹಿತ ಅವರು ತಮ್ಮ ನಿರ್ಧಾರ ಮುಂದುವರಿಬೇಕು ಅಥವಾ ಬದಲಾವಣೆ ಮಾಡ್ಬೇಕು ಅನ್ನುವಂಥದ್ದನ್ನು ಓಪನ್ ಆಗಿ ಮೀಡಿಯಾ ಮುಂದೆ ಹೇಳಿಲ್ಲ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ ಅಂದ್ರೆ ನಮ್ಮ ರಾಷ್ಟ್ರೀಯ ನಾಯಕರು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ ಮತ್ತು ಬೇರೆ ಬೇರೆ ರಾಜ್ಯದಲ್ಲಿ ಸಹಿತ ಈ ಬದಲಾವಣೆಗಳು ಏನೇನು ಆಗ್ತದೆ ಅನ್ನೋದ್ರ ಬಗ್ಗೆ ಅಬ್ಸರ್ವ್ ಮಾಡ್ತಿದ್ದಾರೆ. ಈ ಕೇಂದ್ರದಲ್ಲಿ ಒಂದು ಪಾರ್ಲಿಮೆಂಟ್ ಸೆಷನ್ ನಡೀತಾ ಇರೋದ್ರಿಂದ, ಬಜೆಟ್ ಸೆಷನ್ ನಡೀತಾ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.